ಎಸ್, ನೀವು ನೋಡ್ತಿರೋ ಈ ಭಯಾನಕ ದೃಶ್ಯ Chikkaballapur ಜಿಲ್ಲೆ ಗುಡಿಬಂಡೆ ತಾಲೂಕು ಬೀಚಗಾನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಇದೇ ಗ್ರಾಮದ ನರಸಿಂಹಮೂರ್ತಿ ಅನ್ನೋನು ಬೀಸಿದ ಮಚ್ಚಿನೇಟಿಗೆ ಸಾಯಿನಾಥ ಬಿವಿ ಅನ್ನೋನು ಸಾವು ಬದುಕಿನ ಹೋರಾಟ ನಡೆಸುತ್ತಿದ್ದಾನೆ. ತೀವ್ರವಾಗಿ ಗಾಯಗೊಂಡ ಸಾಯಿನಾಥ್ಗೆ ಒಂದು ವಾರದಲ್ಲಿ ಮದುವೆ ಫಿಕ್ಸ್ ಆಗಿತ್ತಂತೆ. ಆದರೆ ಜಮೀನು ಗಲಾಟೆ ವಿಚಾರದಲ್ಲಿ ಅಕ್ಕಪಕ್ಕದ ಮನೆಯವರೇ ಆದ ನರಸಿಂಹಮೂರ್ತಿ ಮಚ್ಚಿನಿಂದ ಕುತ್ತಿಗೆ, ಬೆನ್ನಿನ ಭಾಗಕ್ಕೆ ಹೊಡೆದಿದ್ದು, ಹೊಡೆದ ಪೆಟ್ಟಿಗೆ ರಕ್ತ ಕಾರಿಸಿಕೊಂಡು ಸ್ಥಳದಲ್ಲಿಯೇ ಬಿದ್ದಿ ಪ್ರಜ್ಞಾಹೀನನಾಗಿದ್ದ. ಇಂದು ಬೆಳಗ್ಗೆ 8:30ರ ಸಮಯದಲ್ಲಿ ಬೀಚಗಾನಹಳ್ಳಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಂದೆಯೇ ಈ ದುರ್ಘಟನೆ ನಡೆದಿದೆ ಎನ್ನಲಾಗಿದ್ದು, ಘಟನೆ ಮಾಹಿತಿ ಊರೆಲ್ಲ ಹರಡಿ ಭಯಭೀತರಾಗಿದ್ದಾರೆ. ಗಂಭೀರವಾಗಿ ಗಾಯಗೊಂಡ ಸಾಯಿನಾಥನನ್ನ Chikkaballapur ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದ್ದು, ಚಿಕಿತ್ಸೆ ನಡೆದಿದೆ. ಇನ್ನು ಮಾಧ್ಯಮದ ಮುಂದೆ ಸಾಯಿನಾಥ ತಂದೆ ಮಾತನಾಡಿ, ಹಲ್ಲೆ ಮಾಡಿರುವ ನರಸಿಂಹಮೂರ್ತಿ ಕಡೆಯಿಂದ ನಮ್ಮ ಕುಟುಂಬಕ್ಕೆ ಜೀವ ಬೆದರಿಕೆ ಇದೆ ಅಂತ ಸಾಯಿನಾಥನ ತಂದೆ ವೆಂಕಟೇಶ್ ಅಳಲನ್ನ ತೋಡ್ಕೊಂಡಿದ್ದಾರೆ.
ನಮ್ಮ ಮಗನ ಹೆಸರು ಸಾಯಿನಾಥ ಅಂತ. ಬೆಳಿಗ್ಗೆ ಬಸ್ ಸ್ಟ್ಯಾಂಡ್ಗೆ ಹೋಗುವಾಗ ಹೋಗ್ತಾ ಇದ್ದ. ಆ ಕಡೆಯಿಂದ ಬರುವಾಗ ಇವನು ನರಸಿಂಹಮೂರ್ತಿ IBS, ಅವನ ಅಡ್ಡ ಹೆಸರು IBS ಅಂತ. ಅವನು ಚಾಕು ತಗೊಂಡು ತಲೆಗೆ ಹಾಕವನು. ಮುಚ್ಚಿನ ಚಾಕು ಎರಡು. ಕಂಪ್ನಿಗೆ ಹೋಗುತ್ತೆ ಸರ್, ದೊಡ್ಡಬಳ್ಳಾಪುರದಲ್ಲಿ.
ಹಾಂ.
ಒಂದೂವರೆ ತಿಂಗಳ ಹಿಂದೆ ಸ್ವಲ್ಪ ಗಲಾಟೆ ಆಗಿತ್ತು. ಅವ್ರನ್ನೂ ಅವ್ರ ತಾಯಿನೂ ಇಬ್ಬರೂ ಹೊಡೆದವನು ಅವನು.
ಹಾಂ.
ಆಯಿತು, ಅದು ಏನೇ ಇದಕ್ಕೆಲ್ಲ ಏನು ಗಲಾಟೆ ಅಂದ್ಬಿಟ್ಟು ನಾನು ಪಕ್ಕದಲ್ಲಿ ಸೈಡ್ ಇತ್ತು. ಆ ಸೈಡ್ ಹತ್ರ ಸ್ವಲ್ಪ ಆವಾಗ ಆವಾಗ ಅವನು ಕಿರಿಕಿರಿ ಮಾಡ್ತಾಯಿದ್ದ. ಅವಾಗ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಏನು ಬಿಡು, ಅವನು ಇದು ಮಾಡ್ತಾನೆ ಅಂತ ನಾನೇ ಸುಮ್ಮನೆ ಆಗಿಬಿಟ್ಟಿದ್ದೆ. ಏನೇ ಪೊಲೀಸವರು ರಕ್ಷಣೆ ಕೊಡಬೇಕು ಅಂತ ನಾನು ಕೇಳ್ಕೊತೇನೆ. ಸೈಡ್ಗೋಸ್ಕರ ಸ್ವಲ್ಪ ಗಲಾಟೆ ಮಾಡ್ಕೊಂಡಿದ್ದ. ಯಾವಾಗ ನೋಡಿದ್ರು ನಮ್ಮ ಒಂಥರ ರೌಡಿ ಥರ ಓಡಾಡ್ತಾ ಇದ್ದ ಅವನು. ನಾನು ಆವಾಗಲೂ ಆವಾಗಲೂ ಹೇಳ್ತಾಯಿದ್ದೆ, ಹೋಗೋ ಬೇಡಪ್ಪ ಅವನ ಗಲಾಟೆಗೆ ಅಂತ ನನ್ನ ಮಗನಿಗೂ ಹೇಳ್ತಾಯಿದ್ದೆ. ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ ಅಂತ ಕೆಲ್ಸಕ್ಕೆ ಹೋಗ್ತಾಯಿದ್ದ. 10 ದಿವ್ಸಕ್ಕೆ 15 ದಿವ್ಸಕ್ಕೆ ಒಂದೊಂದು ಸತಿ ಬರ್ತಾಯಿದ್ದ ಅವನು. ಬಂದಾಗ ಹಿಂಗೆ ಮಾಡೋನು ಸರ್. ಅದೇ ನಮಗೆ ಪೊಲೀಸವರು ಅಥವಾ ನ್ಯಾಯ ಒದಗಿಸ್ಬೇಕು. ಇಲ್ಲ ಹೋದರೆ ಅವನಿಂದ ನಮ್ಮ ಪ್ರಾಣ.
ಇನ್ನು ಗುಡಿಬಂಡೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದಾಗಿದ್ದು, Chikkaballapur ಜಿಲ್ಲಾಸ್ಪತ್ರೆಯಲ್ಲಿರುವ ಗಾಯಾಳು ಸಾಯಿನಾಥ್ ಬಳಿ ಟೌನ್ ಸಬ್ ಇನ್ಸ್ಪೆಕ್ಟರ್ ಅಮರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.